ನಮಸ್ಕಾರ ವೀಕ್ಷಕರೇ, welcome back to my channel Uma Rao Kitchen. ನಾನಿವತ್ತು ನಿಮ್ಮ ಜೊತೆ ಮನೆಯಲ್ಲೇ ಇರುವಂತಹ ಸಾಮಗ್ರಿಗಳಿಂದ ಮಾಡಿದಂತಹ ಈ ಸ್ವೀಟಿನ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನಾನು ಈ ಸ್ವೀಟನ್ನು ಮಾಡೋದಕ್ಕೆ ಅವಲಕ್ಕಿ, ಕಾಯಿ ಮತ್ತು ಬೆಲ್ಲವನ್ನು ಬಳಸಿದ್ದೇನೆ. ಪೇಪರ್ ಅವಲಕ್ಕಿಯನ್ನು ನಾನಿಲ್ಲಿ ತೊಗೊಂಡಿದ್ದೇನೆ. ನಾನು ಒಂದು ಬಟ್ಟಲಿನಷ್ಟು ತೆಂಗಿನಕಾಯಿ ತುರಿಯನ್ನು ಮಾಡಿಟ್ಕೊಂಡಿದ್ದೀನಿ. ಅದನ್ನೀಗ ಅಳತೆ ಮಾಡ್ತಾಯಿದ್ದೀನಿ. ಅದು ಈ ಕಪ್ನಿಂದ 1.5 ಕಪ್ನಷ್ಟು ಇದೆ. ಇದಕ್ಕೆ ನಾನು 3 ಕಪ್ಪು ನೀರನ್ನು ಬಳಸಿ ಕಾಯಿ ಹಾಲನ್ನು ಮಾಡಿ ಇಟ್ಕೊಂಡಿದ್ದೀನಿ. ಈ ಕಪ್ನಿಂದ ನಾನು 3 ಕಪ್ನಷ್ಟು ನೀರು ಹಾಕಿದ್ದೀನಿ. ಇದು ನೋಡಿ ಕಾಯಿ ಹಾಲು. ಅದರ ನಂತರ ಅದೇ ಕಪ್ನಿಂದ ನಾನು 3 ಕಪ್ನಷ್ಟು ಪೇಪರ್ ಅವಲಕ್ಕಿಯನ್ನು ತೊಗೊಂಡಿದ್ದೀನಿ. ಇದಕ್ಕೆ ಪೇಪರ್ ಅವಲಕ್ಕಿ ಹಾಕಿದ್ರೇ ಚೆನ್ನಾಗಾಗುತ್ತೆ. ಈಗ ಈ ಪೇಪರ್ ಅವಲಕ್ಕಿಯನ್ನು ನಾನು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಸ್ವಲ್ಪ ಹುರಿತಾ ಇದ್ದೀನಿ. ಇದು ಒಂದು ಸ್ವಲ್ಪ ಗರಿ ಗರಿ ಆಗಬೇಕು. ಇದು ನೋಡಿ, ಇಷ್ಟು ಗರಿ ಗರಿ ಆದರೆ ಸಾಕು. ಅದರ ನಂತರ ಇದು ಸ್ವಲ್ಪ ತಣ್ಣಗಾದ ನಂತರ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಹೀಗೆ ನುಣ್ಣಗೆ ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಈ ಕಾಯಿ ಹಾಲನ್ನು ನಾನು ಇನ್ನೊಂದು ಸಣ್ಣ ಕಣ್ಣಿನ ಜರಡಿಯಲ್ಲಿ ಮತ್ತೊಂದು ಸಾರಿ ಸೋಸ್ಕೋತಾ ಇದ್ದೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನನ್ನು ಒತ್ತಲಿಕ್ಕೆ ಮರಿಬೇಡಿ. ನಾನು ಆ ಕಾಯಿ ಹಾಲನ್ನು ಒಂದು ದಪ್ಪ ತಳದ ಬಾಣಲೆಗೆ ಹಾಕ್ಕೊಂಡು ಅದಕ್ಕೆ ಅವಲಕ್ಕಿ ಪುಡಿಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಗಂಟಿಲ್ಲದಂತೆ ಕಲಿಸಿಕೊಂಡಿದ್ದೀನಿ. ಅದರ ನಂತರ ಮತ್ತೊಂದು ಪಾತ್ರೆಗೆ 1 ಕಪ್ನಷ್ಟು ಬೆಲ್ಲ, ಅರ್ಧ ಕಪ್ನಷ್ಟು ನೀರನ್ನು ಹಾಕ್ಕೊಂಡು ಒಲೆ ಮೇಲೆ ಕುದಿಲಿಕ್ಕೆ ಇಡ್ತಾ ಇದ್ದೀನಿ. ಇದು ಬೆಲ್ಲ ಕರಗಿದ್ರೆ ಸಾಕು, ಪಾಕ ಏನು ಬರಬೇಕು ಅಂತ ಇಲ್ಲ. ಈ ಬೆಲ್ಲ ಕರಗಿದ ನಂತರ ನಾನಿದನ್ನು ಸೋಸ್ಕೊಂಡು ಅದೇ ಅವಲಕ್ಕಿ ಮಿಶ್ರಣಕ್ಕೆ ಈ ಬೆಲ್ಲದ ನೀರನ್ನು ಸೇರಿಸ್ತಾ ಇದ್ದೀನಿ. ಈ ಬೆಲ್ಲದ ನೀರನ್ನು ಸೇರಿಸಿದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನಿನ್ನೂ ಗ್ಯಾಸನ್ನು ಆನ್ ಮಾಡಿಲ್ಲ. ಈ ರೀತಿ ಇದನ್ನು ಗಂಟಿಲ್ಲದಂತೆ ಚೆನ್ನಾಗಿ ಕಲಿಸ್ಕೊಂಡು ಆದ ನಂತರ ನಾನೀಗ ಗ್ಯಾಸ್ ಆನ್ ಮಾಡಿದ್ದೀನಿ. ನಾನು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಒಂದು 10ರಿಂದ 15 ನಿಮಿಷ ಇದನ್ನು ಕೈಯಾಡಿಸಿದ್ದೀನಿ. ನಡು ನಡುವೆ 1 ನಿಮಿಷ 2 ನಿಮಿಷ ಗ್ಯಾಸನ್ನು ಸಿಮ್ ಮಾಡಿಕೊಂಡು ಹಾಗೆ ಬಿಟ್ಟಿದ್ದೆ ಕೂಡ. ಇದು ದಪ್ಪ ತಳದ ಬಾಣಲೆ ಆಗಿದ್ದರಿಂದ ಅಷ್ಟು ಬೇಗನೆ ಏನೂ ಹೊತ್ತೋದಿಲ್ಲ ಇದು. ಅದಕ್ಕಾಗಿ ನಾನು ಹೇಳಿದ್ದು ಸ್ವಲ್ಪ ದಪ್ಪ ತಳದ ಬಾಣಲೆ ಇದ್ದರೆ ಇಂಥ ಸ್ವೀಟೆಲ್ಲ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ನೋಡಿ, ಒಂದು 15 ನಿಮಿಷ ಆದ ನಂತರ ಇದು ಹೀಗೆ ಆಗಿದೆ.
ನಾನೀಗ ಮತ್ತೆ 2 ನಿಮಿಷ ಇದನ್ನು ಹಾಗೆ ಗ್ಯಾಸನ್ನು ಸಿಮ್ ಮಾಡಿ ಬಿಟ್ಟಿದ್ದೆ. ಇದಕ್ಕೆ ಹೆಚ್ಚಿನ ತುಪ್ಪ ಬೇಕಾಗೋದಿಲ್ಲ. ಹಾಗೆ ಇದು ಒಂದು ತುಂಬ ಹೆಲ್ದಿ ಸ್ವೀಟ್ ಅಂತ ಅನ್ಬೋದು. ಮಕ್ಕಳಿಗೂ ಕೂಡ ಇದು ತುಂಬ ಇಷ್ಟ ಆಗುತ್ತೆ. ಈಗ ನೋಡಿ, ಒಂದು 15ರಿಂದ 20 ನಿಮಿಷ ನಾನು ಹೀಗೆ ಕೈ ಆಡಿಸಿದ ನಂತರ ಇದು ಇಷ್ಟು ಚೆನ್ನಾಗಿ ಬಂದಿದೆ. ಅದರ ನಂತರ ನಾನಿದಕ್ಕೆ ಒಂದು ಅರ್ಧ ಚಮಚದಷ್ಟು ತುಪ್ಪವನ್ನು ಸೇರಿಸಿದ್ದೇನೆ. ತುಪ್ಪವನ್ನು ಸೇರಿಸಿದ ನಂತರ ಇದು ಇಷ್ಟು ಚೆನ್ನಾಗಿ ತಳ ಬಿಡ್ತಾ ಇದೆ. ನೋಡಿ, ಇಷ್ಟು ಆದರೆ ಸಾಕು. ನಾನೀಗ ಗ್ಯಾಸನ್ನು ಆಫ್ ಮಾಡ್ತಾ ಇದ್ದೀನಿ. ಈ ಗ್ಯಾಸ್ ಆಫ್ ಮಾಡಿದ ನಂತರ ನಾನು ಒಂದು ಪಾತ್ರೆಗೆ ತುಪ್ಪವನ್ನು ಸವರಿ ಇಟ್ಕೊಂಡಿದ್ದೆ. ಆ ಪಾತ್ರೆಗೆ ಈ ಮಿಶ್ರಣವನ್ನು ಹಾಕಿ ಚೆನ್ನಾಗಿ ಸೆಟ್ ಮಾಡ್ತಾ ಇದ್ದೀನಿ. ಅದರ ನಂತರ ಈ ತುಪ್ಪದಲ್ಲಿ ಹುರ್ಕೊಂಡಂತಹ ಗೋಡಂಬಿಗಳನ್ನು ಹಾಕ್ತಾ ಇದ್ದೀನಿ. ಇದು ಆಪ್ಷನಲ್ಲು, ನೀವು ಬೇಡ ಅಂದರೆ ಬಿಡಬಹುದು. ನಾನೀಗ ಇದನ್ನು ಒಂದು 2 ಗಂಟೆ ತಣ್ಣಗಾಗಲಿಕ್ಕೆ ಇಡ್ತಾ ಇದ್ದೀನಿ. ಇದು ಪೂರ್ಣ ತಣ್ಣಗಾದ ನಂತರ ನಾನಿದನ್ನು ಪ್ಲೇಟಿಗೆ ತೆಗಿತಾ ಇದ್ದೀನಿ. ಇಲ್ಲಿ ನೋಡಿ, ನಮ್ಮ ಈ ಅವಲಕ್ಕಿ ಸ್ವೀಟು ಎಷ್ಟು ಚೆನ್ನಾಗಿ ಬಂದಿದೆ. ಇದು ತಿನ್ನಲಿಕ್ಕೂ ಕೂಡ ತುಂಬ ಸೂಪರ್ ಆಗಿರುತ್ತೆ. ನೀವೊಂದ್ಸರಿ ಖಂಡಿತವಾಗ್ಲೂ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸ್ಲಿಕ್ಕೆ ಮರಿಬೇಡಿ. Thank you.